ಆತ್ಮೀಯರೇ, ಇತಿಹಾಸ ಪ್ರಸಿದ್ಧ ಚುಂಚನಕಟ್ಟೆ ಶ್ರೀ ರಾಮ ರಥೋತ್ಸವ ಸಂದರ್ಭದಲ್ಲೂ ಕೂಡ ಗಿಲ್ಲಿಯ ಒಂದು ಹೆಸರು ತುಂಬ ಚೆನ್ನಾಗಿ ಕೇಳಿಬರ್ತಾಯಿತ್ತು. ಅಲ್ಲೂ ಕೂಡ ಗಿಲ್ಲಿಯ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಸೇರಿದ್ರು ಒಂದು ತಪ್ಪಾಗಲಾರ್ದ. ಎಷ್ಟೋ ಜನ ಹೇಳ್ಕೊತಾ ಇದ್ರು, ಸ್ವಲ್ಪ ಜನ ಹೇಳ್ಕೊತಾ ಇರಲಿಲ್ಲ. ಆದರೂ ಕೂಡ ಆ ಗಿಲ್ಲಿಯ ಒಂದು ಸೌಂಡು ಈ ಒಂದು ರಥೋತ್ಸವದಲ್ಲಿ ತುಂಬ ಚೆನ್ನಾಗಿ ಕೇಳಿಬಂತು. ಗಿಲ್ಲಿ ಅಭಿಮಾನಿಗಳು ಶ್ರೀರಾಮನನ್ನು ಬೇಡಿಕೊಂಡಿದ್ದು ಮತ್ತು ಅವನಿಗೆ ಹಾರೈಸಿದ್ದು, ಚಿಕ್ಕ ಮಕ್ಕಳಿಂದ ಹಿಡ್ದು ಹಿಡಿದು ದೊಡ್ಡವರವರೆಗೂ ಕೂಡ ಗಿಲ್ಲಿಯನ್ನು ಕೊಂಡಾಡಿದ್ದು ಈ ರಥೋತ್ಸವದಲ್ಲೂ ಕೂಡ ಕಾಣ್ಬೋದಾಗಿತ್ತು. ಹಾಗಾಗಿ ಈ ಬಾರಿ ಗಿಲ್ಲಿ ಎಲ್ಲರ ಮನಸ್ಸಲ್ಲೂ ಇದ್ದಾನೆ. ಮತ್ತು ಗಿಲ್ಲಿ ಬಿಗ್ ಬಾಸ್ನಲ್ಲಿ ವಿಜಯ ಆಗ್ತಾನೆ ಅನ್ನೋದು ಎಲ್ಲರ ನಂಬಿಕೆ ಇದೆ. ಮುಂದೇನಾಗುತ್ತೆ ಅನ್ನೋದನ್ನು ಕಾದು ನೋಡೋಣ.
ಗಿಲ್ಲಿ ನಟ ಅವ್ರಿಗೆ ನಮ್ಮ ಸಪೋರ್ಟು, ನಾವು ವೋಟ್ ಮಾಡ್ತೀವಿ, ನೀವು ವೋಟ್ ಮಾಡಿ.
ಎಲ್ಲ ಫ್ರೆಂಡ್, ಗಿಲ್ಲಿಗೆ ಓಟ್ ಹಾಕಿ. ನಾವು ಸಪೋರ್ಟ್ ಮಾಡ್ತೇವೆ, ನೀವು ಸಪೋರ್ಟ್ ಮಾಡಿ ಫ್ರೆಂಡ್.
Thank you ಹೇಳ್ತೀವಿ. ನಮ್ಮ ಮಂಡ್ಯದ ಹುಡುಗ, ಹಳ್ಳಿ ಹುಡುಗ, ಒಳ್ಳೆ ಹಾಸ್ಯ ನಟ, ಒಳ್ಳೆ ಕಲಾವಿದ. ಅವನನ್ನು ಬೆಳೆಸಿ, ಅವನು ಪ್ರೋತ್ಸಾಹಿಸಿ, ನಮ್ಮ ರಾಜ್ಯದ ಜನತೆ ಅವನು ವೋಟ್ ಮಾಡಿ ಮುಂದೆ ಬೆಳೀಲಿ ಅಂತ ನಾನು ಆಶಿಸಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿಗೆ thank you so much.
ಕೈ ತೆಗೆಯೋಣ ಒಲಿ ಅಲ್ಲೋ, ಕೈಯೇ ತೆಗೆದ್ಬಿಟ್ಟು ಹಿಂಗ್ ಮಾಡ್ಬಿಡ್ತು ಅಂತಂದ್ರೆ ನಾವು ಅಪ್ಲೋಡ್ ಮಾಡೋದು ಹೆಂಗೆ? ಯಾರು ಇವಣ್ಣ ಒಂದು ಹಾಕ್ಬಿಡು.